ದಿನ ಯಾಕೆ vlog ಹಾಕಿಲ್ಲ? ಹತ್ತು ಗಂಟೆ ಸುಮಾರಿಗೆ ತುಂಬಾ ಹೊಟ್ಟೆ ನೋವು ಶುರು ಆಗ್ಬಿಡ್ತು. ತುಂಬ ಬಿ ಪಿ ಲೋ ಆಗಿ ಒಂದು ಕ್ಷಣಕ್ಕೆ ಇಷ್ಟೆಲ್ಲ ಆಗೋಯ್ತು. ಸೊ ಏನೇ ಬಂದರೂ ಕೂಡ ಅದೊಂದು ಪಾಠ ಕಲ್ಸೋಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಾ ಇದ್ದೀನಿ. ಇಷ್ಟು ದಿನ ಯಾಕೆ vlog ಹಾಕಿಲ್ಲ ಅಂದರೆ ನನಗೆ ಹುಷಾರಿರಲಿಲ್ಲ. ತೀರಾ ಹೊಟ್ಟೆ ನೋವು ಬಂದು ನನ್ನ ಹತ್ರ ನಡೆಯೋಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಆ ಥರದ ಪರಿಸ್ಥಿತಿ ಆಗಿತ್ತು. ಏನಾಯಿತು ಎಲ್ಲನೂ ಕೂಡ ವ್ಲಾಗಲ್ಲಿ ಹೇಳ್ತೀನಿ. ತುಂಬ ಯೋಚನೆ ಮಾಡಿದ್ದೆ ಈ vlog ಶೇರ್ ಮಾಡಬೇಕಾ ಬೇಡವಾ ಅಂತ. ಬಟ್ ಜೀವನದಲ್ಲಿ ಕೆಲವೊಂದು ಸಲ ಒಂದು ಕ್ಷಣದಲ್ಲಿ ಯಾವ ಥರ ಚೇಂಜಸ್ ಆಗಿಬಿಡುತ್ತೆ. ತುಂಬ ಚೆನ್ನಾಗಿ ಬೆಳಗ್ವರೆಗೆ ಚೆನ್ನಾಗಿದ್ದವಳು ಒಂದೇ ಸಲ ಬಿದ್ದು ಉಳ್ಳಾಡೋ ಥರ ನನಗೆ ಹೊಟ್ಟೆ ನೋವು. ಸೊ ಈ ಈ ಒಂದು ಸೀನ್ ತೆಗೆದಿದ್ದು <laughs> ನನಗೆ ಸ್ವಲ್ಪ ಹುಷಾರಾದಮೇಲೆ ಒಂದೆರಡು ದಿನ ನಂತರ ಆ್ಯಕ್ಚುಲಿ vlog ಮಾಡಿದ್ದು ಇದು. ಅವಾಗ ಸ್ವಲ್ಪ ಹುಷಾರಾಗಿ ನಡೆಯೋ ಥರ ಎಲ್ಲ ಆಗಿದ್ದೆ. ಬರೀ ಎಳ್ನೀರು ಮಜ್ಜಿಗೆ ಅಷ್ಟೇ, ಅಂದರೆ ಲಿಕ್ವಿಡ್ ಥರದ್ದಷ್ಟೇ ತಗೊಳ್ತಾ ಇದ್ದೆ. ಜಾಸ್ತಿ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ವಾಮಿಟ್ ಕೂಡ ಆಗ್ತಾಯಿತ್ತು. ಸೊ ಏನೆಲ್ಲ ಆಯಿತು ಅಂತ ಹೇಳ್ತೀನಿ. ಗುರುಪೂರ್ಣಿಮೆ ದಿನ ಬೆಳಗ್ಗೆ ಬೇಗ ಎದ್ದು ಅವತ್ತಿನ ದಿನ ಒಂಥರ ಏನೋ ಸಂಭ್ರಮ, ನಮ್ಮ ಗುರುಗಳಿಗೆ ಕೃತಜ್ಞತೆ ಹೇಳುವಂಥದ್ದು, ಪೂಜೆ ಮಾಡಬೇಕು, ಹೀಗೆಲ್ಲ ತುಂಬ ಖುಷಿಯಿಂದ ಬೆಳಗ್ಗೆ ಎದ್ದು ಬೇಗ ಎಕ್ಸಸೈಸ್ ಮಾಡಿ ಎಲ್ಲ ಮಾಡಿದೆ. ಆಮೇಲೆ ಒಂಬತ್ತು ಗಂಟೆ ಸುಮಾರಿಗೆ ತುಂಬಾ ಹೊಟ್ಟೆ ನೋವು ಶುರು ಆಗಿಬಿಡ್ತು. ಆನಂತರ ಹಾಸ್ಪಿಟ್ಲಿಗೆ ಹೋದ್ವಿ. ಏನೋ ಸ್ವಲ್ಪ ಫುಡ್ ಇನ್ಫೆಕ್ಷನ್ ಥರ ಅನಿಸುತ್ತೆ, ಒಂದು ಇಂಜೆಕ್ಷನ್ ಕೊಡೋಣ, ಆನಂತರ ಒಂದು ಟ್ಯಾಬ್ಲೆಟ್ ಕೊಟ್ಟರು. ಕಮ್ಮಿ ಆಗಿಲ್ಲ ಮಧ್ಯಾಹ್ನ ಮೇಲೂ ಕೂಡ ಅಂದರೆ ಮತ್ತೆ ಬನ್ನಿ ಅಲ್ಟ್ರಾಸೌಂಡ್ ಮಾಡೋಣ ಅಂತ ಹೇಳಿದರು. ಕಮ್ಮಿನೇ ಆಗಿರಲಿಲ್ಲ. ಮತ್ತೆ ಮಧ್ಯಾಹ್ನ ಮೇಲೆ ಹೋದ್ವಿ. ತಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ ಅಂದರೆ ನನಗೆ ಏನು ಮಾಡೋಕ್ಕಾಗ್ತಾಯಿಲ್ಲ, ಒಂಥರ ಹುಚ್ಚಿಡ್ದಂಗೆ ಆಗ್ತಾಯಿತ್ತು. ನನ್ನ ಹತ್ರ ನಿಂತ್ಕೊಳ್ಳೋಕ್ಕಾಗಲ್ಲ, ಮಲ್ಕೊಳ್ಳೋಕ್ಕಾಗಲ್ಲ, ತುಂಬಾ ಆಗ್ತಾಯಿತ್ತು. ಮಧ್ಯಾಹ್ನ ಮೇಲೆ ಅಲ್ಲಿ ಹೋದರೆ ಆ ಹಾಸ್ಪಿಟ್ಲಲ್ಲಿ ಅಲ್ಟ್ರಾಸೌಂಡ್ ಮಾಡೋರೇ ಇರಲಿಲ್ಲ. ಅಲ್ಲಿ ನನಗೆ ತುಂಬ ಬಿ ಪಿ ಲೋ ಆಗಿ ತಲೆ ಸುತ್ತಿ ಬಿದ್ದುಬಿಟ್ಟೆ. ಆ ನಂತರ ಮತ್ತೊಂದು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ರು ಅಲ್ಲಿಂದನೇ. ಆಮೇಲೆ ಅಲ್ಲಿ ಡ್ರಿಪ್ಸ್ ಎಲ್ಲ ಹಾಕಿ ಎಲ್ಲ ಮಾಡಿ ಮತ್ತು ನೀವು ಅಡ್ಮಿಟ್ ಆಗಬೇಕು, ಬಿ ಪಿನೇ ಏರ್ತಾ ಇಲ್ಲ, ಲೋವೇ ಇದೆ ಅಂತ ಹೇಳಿದರು. ಆನಂತರ ನಾವು ಹತ್ರನೇ ಇರ್ತೀವಿ, ನೆಕ್ಸ್ಟ್ ಡೇ ಬರ್ತೀವಿ ಅಂತ ಹೇಳಿ ಬಂದ್ವಿ. ನನಗೆ ಮತ್ತೆ ಏನು ತಲೆ ಸುತ್ತಿ ಏನೂ ಬಂದಿಲ್ಲ. ಆಮೇಲೆ ಬೆಳಗ್ಗೆ ಹೋಗಿ ಇದನ್ನು ಹಾಗೆ ಹಾಕಿ ಇಟ್ಟಿದ್ರು ನನಗೆ, ಇದನ್ನು ತೆಗೆಸ್ಕೊಂಬರ್ಬೇಕು ಅಂತ ಹೋಗ್ತಾಯಿದ್ದೀವಿ. ಡ್ರಿಪ್ಸ್ ಹಾಕ್ತಾರಲ್ಲ ಒಂದು, ಅದು ಹಾಗೆ ಇಟ್ಟಿದ್ರು. ನೆಕ್ಸ್ಟ್ ಮತ್ತೇನಾದರೂ ಗ್ಲುಕೋಸ್ ಸೇರಿಸ್ಬೇಕು ಅಂದರೆ ಬನ್ನಿ ಅಂಥೇಳಿ. ಸೊ ಅದನ್ನು ತೆಗೆಸ್ಕೊಂಬರೋಣ ಅಂತ ಹೋದ್ವಿ. ತುಂಬ ಅಂದರೆ ತುಂಬ ಹೊಟ್ಟೆ ನೋವು, ಎಷ್ಟು ಒಂದು ಕ್ಷಣಕ್ಕೆ ಇಷ್ಟೆಲ್ಲ ಆಗೋಯ್ತು. ಹಾಗೆ ನನಗೆ ಎಲ್ಲರೂ ಕೇಳಿದ್ದೇನು ಅಂದರೆ ಡಾಕ್ಟರ್ಸು ಮೊದಲಿನ ದಿನ ರಾತ್ರಿ ಏನು ತಿಂದ್ರಿ, ಮೊದಲಿನ ದಿನ ರಾತ್ರಿ ಏನು ತಿಂದ್ರಿ ಅಂತ ಕೇಳ್ತಾಯಿದ್ರು. ಸೊ ಮೊದಲಿನ ದಿನ ರಾತ್ರಿ ನಾನು ತುಂಬ ಹೆಲ್ದಿಯಾಗಿರೋ ಅಡುಗೆನೇ ಮಾಡಿದ್ದೆ.
ಇದು ಮಂಗಳೂರು ಸೌತೆ ಎಲ್ರಿಗೂ ಗೊತ್ತೇ ಇರುತ್ತಲ್ಲ, ಇದನ್ನು ತೊಗೊಂಬಂದು ನಾನು ಇದರಿಂದ ಇಡ್ಲಿ ಮಾಡಿದ್ದೆ. ನಮ್ಮ ಕಡೆ ಇದಕ್ಕೆ ಪೆಟ್ಟೆನೋರಿ ಅಂತ ಹೇಳ್ತಾರೆ. ಇದರಿಂದ ಒಂದು ಇಡ್ಲಿ ಅಕ್ಕಿಯನ್ನು ಬಳಸ್ಕೊಂಡು ಇಡ್ಲಿ ಮಾಡಿರುವಂಥದ್ದು. ಸೊ ಇದು ಹೆಲ್ದಿ ತರಕಾರಿನೇ. ಮತ್ತು ನಾನು ಎಲ್ಲೂ ಹೊರಗಡೆ ಊಟ ಮಾಡಿರಲಿಲ್ಲ, ತಿಂಡಿ ತಿಂದಿರಲಿಲ್ಲ. ಒಂದೆರಡು ಕಡೆ ಅದಕ್ಕೆ ಒಂಚೂರು ಪ್ರಿಕ್ಕಾದಂಗೆ ಆಗಿತ್ತು. ಅದೇನಾದರೂ ಆಯಿತೋ ಏನೋ ನಂಗೆ ಗೊತ್ತಿಲ್ಲ. ಸೊ ನನಗೆ ಈ ಫುಡ್ ಮೇಲೆ ಇದರಿಂದನೇ ನನಗೆ ಹಾಗಾಯಿತು ಅಂತ ಹೇಳೋಕ್ಕೂ ಇಷ್ಟ ಇಲ್ಲ, ಯಾಕಂದರೆ ತುಂಬ ಹೆಲ್ದಿ ಇದು. ಸೊ ನಂಗೆ ಹಾಸ್ಪಿಟ್ಲಿಗೆ ಹೋದ ತಕ್ಷಣ ರಾತ್ರಿ ಊಟ ಏನು ಮಾಡಿದ್ರಿ ಅಂತಲೇ ಕೇಳಿದ್ರು, ಅಥವಾ ಎಲ್ಲಾದರೂ ಹೊರಗಡೆ ಫುಡ್ ತಿಂದಿದ್ರಾ, ಸ್ಪೈಸಿ ಫುಡ್ ತಿಂದಿದ್ರಾ? ಏನೂ ತಿಂದಿಲ್ಲ ನಾನು, ಹೇಗೆ ಹೀಗಾಯ್ತಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ಈ ರೆಸಿಪಿನ ನಾನು ರೆಕಾರ್ಡ್ ಕೂಡ ಮಾಡಿದ್ದೆ ಮೊದಲೊಂದು ದಿನ. ಮೊದಲೊಂದು ದಿನ ಅಂತೂ ಆರಾಮಾಗೇ ಇದ್ದೆ, ನೀವು ನನ್ನೇ ನೋಡ್ಬೋದು. ಅವತ್ತಂದರೆ ನೆಕ್ಸ್ಟ್ ಡೇ ಹಿಂಗಾಗಿದೆ ಅಂದರೆ ಮೊದಲೊಂದು ದಿನ ಮಧ್ಯಾಹ್ನ ಮೇಲೆ ಇದು ನಾನು ಸಂಜೆ ಇದನ್ನು ಮಾಡೋಣ ಅಂತ. ನನಗೆ ಎಲ್ಲರೂ ನಿಮ್ಮ ಕಡೆ ಅಡುಗೆ ಶೇರ್ ಮಾಡಿ ಅಂತ ಹಿಂಗೆ ಕೇಳ್ತಾರಲ್ವ, ಸೊ ಹಂಗಾಗಿ ಇದು ಒಂದು ನಮ್ಮ ಕಡೆ ಸಾಂಪ್ರದಾಯಿಕ ಅಡುಗೆನೇ, ಇದನ್ನೇ ಮಾಡೋಣ ಅಂಥೇಳಿ ಹೋಗಿ ತೊಗೊಂಬಂದು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಮಂಗಳೂರು ಸೌತೆ ಎಲ್ಲ ಈಗ ತುಂಬ ಹೀಟ್ ಆದಾಗ ಎಲ್ಲ ಇದನ್ನು ರುಬ್ಕೊಂಡು ಬೆಲ್ಲ ಹಾಕ್ಕೊಂಡೆಲ್ಲ ಕುಡಿತಾರೆ. ಸೊ ನಾನು ಅಮ್ಮಂಗೂ ಹೇಳ್ದೆ, ನಾ ಇದು ತಿಂದಿದ್ದೆ ಹೀಗಾಗಿ ಏನಾದರೂ ಆಯಿತಾ ಅಂತ. ಹಂಗಾಗೋಕ್ಕೆ ಸಾಧ್ಯ ಇಲ್ವಲ್ಲ, ಯಾಕಂದರೆ ಮಂಗಳೂರು ಸೌತೆ ತುಂಬ ಹೆಲ್ದಿ ಅಂತಲೇ ಹೇಳ್ತಾಯಿದ್ರು. ಮತ್ತು ನಾನೆಲ್ಲೂ ಹೊರಗಡೆ ಏನೂ ತಿಂದಿರಲಿಲ್ಲ, ಹೇಗಾಯಿತು ಅನ್ನೋದು ನನಗೂ ಕೂಡ ಇನ್ನೂ ಕೂಡ ಪ್ರಶ್ನೆ ಆಗಿ ಉಳಿದಿದೆ. ಫುಡ್ ಇನ್ಫೆಕ್ಷನ್ ಅಂತಲೇ ಹೇಳಿದ್ದಾರೆ. ಎಷ್ಟು ಹೊಟ್ಟೆ ನೋಯ್ತಾ ಇತ್ತು ಅಂದರೆ ಒಂದು ಕ್ಷಣಕ್ಕೆ ನನಗೆ ಒಂಥರ ಏನು ಹೇಳೋದು, ಹೇಳಬಾರ್ದು ಕೆಟ್ಟ ಕೆಟ್ಟ ಪದನ, ಅಂದರೆ ಒಂಥರ ನರಕ ನೋಡಿಬಿಟ್ಟೆ ಅನ್ನೋ ಥರನೇ ಆಯಿತು. ನನ್ನ ಹಸ್ಬೆಂಡ್ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ಅಂದರೆ, ನಂಗೆ ಹೊಟ್ಟೆ ಮಸಾಜ್ ಮಾಡಿಕೊಡಿ ಮಸಾಜ್ ಮಾಡಿಕೊಡಿ ಹೇಳ್ತಾ ಇದ್ದೀನಿ, ಹೊಟ್ಟೆ ಮುಟ್ಟಿದ್ರೂ ಕೂಡ ನಂಗೆ ನೋಯುತ್ತಾ ಆ ಥರ ಆಗ್ತಾಯಿತ್ತು. ಸೊ ಆ ನಂತರ ಅದು ಹೇಳಿದ್ನಲ್ಲ, ಅಲ್ಲಿ ಫಸ್ಟು ಮಧ್ಯಾಹ್ನ ಮೇಲೆ ಹೋದ ಹಾಸ್ಪಿಟ್ಲಲ್ಲಿ ತಲೆ ಸುತ್ತಿ ಬಿದ್ದಿದ್ದು ಅದೆಲ್ಲ ನನಗೆ, ನಾನು ಯಾವತ್ತೂ ಆ ಥರ ಎಕ್ಸ್ಪೀರಿಯನ್ಸೇ ಮಾಡಿಲ್ಲ ಜೀವನದಲ್ಲಿ. ನಾನು ಕುತ್ಕೊಂಡಿದ್ದೀನಿ, ಇವ್ರು ಹೋಗಿ ಅಲ್ಟ್ರಾಸೌಂಡ್ ಇದೆಯಾ ಅಂತ ಕೇಳ್ತಾಯಿದ್ರು. ಇಲ್ಲ ಇವಾಗಿಲ್ಲ, ಕ್ಲೋಸ್ ಆಯಿತು, ಎರಡು ಗಂಟೆವರೆಗೆ ಅಷ್ಟೇ ಇರುತ್ತೆ ಅಂತ ಹೇಳಿದರು ಅಲ್ಲಿ ರಿಸೆಪ್ಷನಿಸ್ಟು. ಹಾಗೆ ನನಗೇನಾಗ್ತಿತ್ತು ಅಂದರೆ ಒಂಥರ ಮೈಯೆಲ್ಲ ಬೆವರು ಬೆವರು ಬರ್ತಾಯಿತ್ತು, ಹಾಗೆ ಕೈಯೆಲ್ಲ ಮೈಯೆಲ್ಲ ಒಂಥರ ಕೋಲ್ಡ್ ಕೋಲ್ಡ್ ಅನ್ನಿಸ್ತಾ ಇದೆ, ತಲೆ ಸುದ್ದಂಗೆ ಅನ್ನಿಸ್ತಾ ಇದೆ, ಏನಾಗ್ತಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಅಷ್ಟೊತ್ತಿಗೆ ಹಸ್ಬೆಂಡ್ ಏನು ಮಾಡಿದ್ರು, ಅವ್ರ ಕಾಲೀಗ್ ಫ್ರೆಂಡ್ಗೂ ಯಾರಿಗೋ ಫೋನ್ ಮಾಡಿ ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಂದರೆ ಯಾವ್ದು ಚೆನ್ನಾಗಿದೆ ಅಂತ ಇವರು ಕಾಲ್ ಮಾಡೋಕ್ಕೆ ಸ್ವಲ್ಪ ಆಚೆ ಹೋಗಿದ್ರು. ನನಗೆ ನನ್ನ ಹತ್ರ ಅನಘ ಒಬ್ಬಳೇ ಇದ್ಲು, ಅಮ್ಮ ಅಮ್ಮ ಅಂತ ಅವಳು ಬೇರೆ ಇದು ಮಾಡ್ತಾಯಿದ್ಲು. ನನಗೆ ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ, ಅವ್ರಿಗೆ ಕೈ ಸನ್ನೆ ಮಾಡ್ತಾಯಿದ್ದೀನಿ ಬನ್ನಿ ಬನ್ನಿ ಅಂತ. ಆನಂತರ ಈ ಕಡೆ ರಿಸೆಪ್ಷನಿಸ್ಟು ಮತ್ತು ಸಿಸ್ಟರ್ಸ್ ಎಲ್ಲ ನಿಂತಿದ್ರು. ಅವ್ರಿಗೆ ಹೆಲ್ಪ್ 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 ಮಾತು ಬರ್ತಾಯಿಲ್ಲ ನನಗೆ, ಹೆಲ್ಪ್ ಹೆಲ್ಪ್ ಅಂತ ಹೇಳ್ತಾ ಇದ್ದೆ. ಆಮೇಲೆ ಸಡನ್ನಾಗಿ ಅಂದರೆ ಬೇಗ ಸಿಸ್ಟರ್ಸ್ ಹತ್ತಿರ ಬಂದು ಏನಾಗ್ತಿದೆ ಅಂತ ನನ್ನ ಕೈ ಹಿಡ್ಕೊಂಡ್ರು.
ಅಷ್ಟೇ ನಂಗೆ ಗೊತ್ತಿದ್ದು. ಆಮೇಲೆ ಸಡನ್ನಾಗಿ ಬಿದ್ದೇ ಬಿಟ್ಟೆ ಅಲ್ಲಿ. ಬೀಳ್ತಾ ಇದ್ದೀನಿ ಅಂತ ಗೊತ್ತಾಯಿತು. ಆನಂತರ ಏನೋ ತಿಳಿ ಗೊತ್ತಾಗಿಲ್ಲ. ಆಮೇಲೆ ಅವರು ಒಂದೇ ಸಲ ಅಲ್ಲೇ ಕಾಲೆಲ್ಲ ಮೇಲ್ ಮಾಡಿ ಮಲಗಿಸಿ, ಕೈಯೆಲ್ಲ ಅಂದರೆ ಕೋಲ್ಡ್ ಆಗಿದೆ ಕೋಲ್ಡ್ ಆಗಿದೆ ಅಂತ ಹೇಳಿ ಕೈಯೆಲ್ಲ ಮಸಾಜ್ ಮಾಡಿ ಬಿ ಪಿ ಚೆಕ್ ಮಾಡಿ ನೋಡಿದ್ರು. ಬಿ ಪಿ ಲೋ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ಆಮೇಲೆ ವೀಲ್ ಚೇರ್ ಮೇಲೆ ಹಾಕ್ಕೊಂಡು ಮತ್ತೊಂದು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಅಲ್ಲೊಂದು ಬೇರೆ ಎಮರ್ಜೆನ್ಸಿ ಹಾಸ್ಪಿಟ್ಲ್ ಅಂತ ಅಲ್ಲಿ ಶಿಫ್ಟ್ ಮಾಡಿ, ಅಲ್ಲಿ ಹೋದ ತಕ್ಷಣ ನನಗೆ ಡ್ರಿಪ್ಸ್ ಎಲ್ಲ ಹಾಕಿ, ಏನೋ ಬೇರೆ ಒಂದು ಮೆಡಿಸಿನ್ ಹಾಕಿ ಡ್ರಿಪ್ಸ್ ಎಲ್ಲ ಹಾಕಿ ಎಲ್ಲ ಮಾಡಿದ್ರು. ಆನಂತರ ಒಂದು ಅರ್ಧ ಬಾಟಲ್ ಆದಮೇಲೆ ಗ್ಲೂಕೋಸು ಅಲ್ಟ್ರಾಸೌಂಡ್ ಮಾಡಿದ್ರು. ಅಲ್ಟ್ರಾಸೌಂಡಲ್ಲಿ ಏನು ಅಂದರೆ ಸ್ಕ್ಯಾನಿಂಗಲ್ಲಿ ಏನೋ ಬೇರೆ ಏನೋ ಇಶ್ಯೂ ಇಲ್ಲ, ಇದು ಡೆಫಿನೆಟ್ಲಿ ಇನ್ಫೆಕ್ಷನ್ನೇ ಇದು ಅಂತ ಹೇಳಿದ್ರು. ಸೊ ಹಾಗಾಗಿ ಆದರೆ ಬಿ ಪಿ ಲೋ ಆಗಿದ್ದು ಏರ್ತಾನೇ ಇರಲಿಲ್ಲ. ಎಷ್ಟು ಸಲ ಚೆಕ್ ಮಾಡಿ ನೋಡಿದ್ರು ಬಿ ಪಿ ಕಡಿಮೆ ಇದೆ, ಬಿ ಪಿ ಕಮ್ಮಿ ಇದೆ ಅಂದರೆ ನಾವು ಅಡ್ಮಿಟ್ ಆಗೋಕ್ಕೇ ಸಜೆಸ್ಟ್ ಮಾಡ್ತೀವಿ, ರಾತ್ರಿ ಅಡ್ಮಿಟ್ ಆಗಿ ಅಂತಲೇ ಹೇಳ್ತಾಯಿದ್ರು. ಆಮೇಲೆ ಅಡ್ಮಿಟ್ ಆಗೋದು ಅಂದರೆ ಅನಘ ಬೇರೆ ಇದ್ದಾಳೆ, ಅವಳು ಒಂದು ಸ್ವಲ್ಪ ಪಾಪ ಬೆಳಗ್ಗೆಯಿಂದ ಹಾಸ್ಪಿಟ್ಲಲ್ಲಿ ಸ್ಕೂಲ್ಗೆಲ್ಲ ರಜೆ ಹಾಕ್ಕೊಂಡು ಸುಮ್ಮನೆ ಇದ್ದಾಳೆ. ಆದರೂ ಅವಳಿಗೆ ಒಂಥರ ಅಮ್ಮ ಅಮ್ಮ ಅಮ್ಮಂಗೇನೋ ಆಗೋಯ್ತು ಅಮ್ಮಂಗೇನೋ ಆಗೋಯ್ತು ಅಂತ. ಸೊ ಮತ್ತು ಯಾರಿಗೂ ಬರೋಕ್ಕೆ ಹೇಳೋಂಗೂ ಇಲ್ಲ, ಯಾರೂ ಇಲ್ಲ. ಸೊ ತುಂಬ ತುಂಬ ಆಗೋಯ್ತು. ಆನಂತರ ಆಮೇಲೆ ಡಾಕ್ಟ್ರಿಗೆ ಹೇಳಿದ್ವಿ, ಅವ್ರು ಹೇಳಿದ್ರು ಮೇ ಬಿ ತುಂಬ ನನಗೆ ಸಿಕ್ಕಾಪಟ್ಟೆ ಈ ಒಂದು ಪೇನ್ ಸ್ಪೈಕ್ ಆಗಿಬಿಟ್ಟಿತ್ತು. ಅಲ್ಲಿ ಹಾಸ್ಪಿಟ್ಲಿಗೆ ಹೋದಾಗ ತಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಮತ್ತು ಊಟ ಬರೀ ವಾಮಿಟ್ ಆಗ್ತಾಯಿತ್ತು, ಹೊಟ್ಟೆಗೆ ಏನೂ ಇರಲಿಲ್ಲ, ನೀರು ಕುಡ್ದಿರಲಿಲ್ಲ ನಾನು, ಹೊಟ್ಟೆಗೇನೂ ಇರಲಿಲ್ಲ. ಅದರಿಂದ ಬಿ ಪಿ ಲೋ ಆಗಿದೆ, ಇವಾಗ ಚೆನ್ನಾಗಿ ಗ್ಲೂಕೋಸ್ ನೀರೆಲ್ಲ ಕುಡಿಬೇಕು, ಮೇ ಬಿ ಅದರಿಂದನೇ ಆಗಿರುತ್ತೆ, ನೋಡೋಣ. ಮನ್ ಇದು ಡ್ರಿಪ್ಸ್ ಹಾಕಿದ್ದೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗಿಯೋದು ಬೇಡ, ಹಾಗೆ ಬ್ಯಾಂಡೇಜ್ ಮಾಡಿ ಕಳ್ಸೋಣ, ಏನಾದರೂ ಮತ್ತೆ ಅನ್ಕಾನ್ಷಿಯಸ್ ಆದರೆ ಇಮ್ಮಿಡಿಯೇಟ್ ಬರಬೇಕು ಅಂತ ಹೇಳಿದ್ರು. ಅದರಲ್ಲೂ ನಾವು ಮತ್ತೆ ಅಡ್ವೈಸೇ ಮಾಡ್ತೀವಿ ಅಡ್ಮಿಷನ್ ಆಗಬೇಕು ಅಂತ, ಆಮೇಲೆ ನಿಮ್ಮ ಇಷ್ಟ ಅಂತ. ಆಮೇಲೆ ಇಲ್ಲ ಬರ್ತೀವಿ ಮನೆ ಹತ್ರನೇ ಬಂದು ಅಂದರೆ ಹಿಂಗಾದರೆ ಕಾರಂತೂ ಇದೆ, ಇಮಿಡಿಯೇಟಾಗಿ ಬರ್ತೀವಿ ಅಂತ ಹೇಳಿ ಅಲ್ಲಿಂದ ವಾಪಸ್ ಬಂದ್ವಿ. ಸೊ ಇದು ಸ್ಟೋರಿ. ಆಮೇಲೆ ರಾತ್ರಿನೂ ನಂಗೆ ಮಲ್ ಒಂದೇ ಸೈಡ್ ಮಲ್ಕೊಂಡಿರಬೇಕು, ಅಲ್ಲಾಡಬೇಕು, ಅಲ್ಲಾಡಬಾರ್ದು, ಆ ಥರ ಹೊಟ್ಟೆ ನೋಯ್ತಾಯಿತ್ತು. ರಾತ್ರಿ ಹಾಗೆ ನಿದ್ದೆ ಮಾಡಿದೆ, ಟ್ಯಾಬ್ಲೆಟೆಲ್ಲ ತೊಗೊಂಡು. ಆಮೇಲೆ ಬೆಳಗ್ಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಇಂಪ್ರೂವ್ ಆಗಿತ್ತು. ಆನಂತರ ಹೋಗಿ ಕೈಗೆಲ್ಲ ಹಾಕಿರೋದನ್ನೆಲ್ಲ ತೆಗೆಸ್ಕೊಬಂದ್ವಿ. ಅದು ಬೇರೆ ನೋಯ್ತಾ ಇತ್ತು ನಂಗೆ, ಅದೆಲ್ಲ ರೂಢಿನೇ ಇರಲಿಲ್ಲ. ಅನಘ ಹುಟ್ಟಿದಾಗ ಮಾತ್ರ ಒಂದು ನೈಟ್ ಹಾಗೆ ಇಟ್ಟಿದ್ರು. ಸೊ ಅದೊಂದು ತೆಗೆಸ್ಕೊಂಬಂದ್ಮೇಲೆ ಅವತ್ತು ಸ್ವಲ್ಪ ಪೇನ್ ಇತ್ತು. ಆಮೇಲೆ ನೆಕ್ಸ್ಟ್ ಡೇ ಓಕೆ ಪರವಾಗಿಲ್ಲ ಅನ್ನೋ ಥರ ಆಯಿತು. ಸೊ ಇಷ್ಟೆಲ್ಲ ನನಗೆ ಆಗೋಯಿತು.
ಅದನ್ನು ಅಂದರೆ ಹೇಳುವಾಗ ಏನೋ ಅನಿಸದೇ ಇರ್ಬೋದು, ಬಟ್ ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟೆ. ಆ್ಯಂಡ್ ಇದರಲ್ಲಿ ನಾನು ಕಲ್ತಿದ್ದು ಅಥವಾ ಏನು ಅಂದರೆ ಏನಂದರೆ, ನನ್ನ ಹಸ್ಬೆಂಡ್ ಎಷ್ಟೊಂದು ನನ್ನ ಪ್ರೀತಿ ಮಾಡ್ತಾರೆ ಅನ್ನೋದು ನನಗೆ ರಿಯಲೈಸ್ ಆಯ್ತು. ನಂಗೆ ಗೊತ್ತು ತುಂಬಾ ಪ್ರೀತಿ ಮಾಡ್ತಾರೆ ಅಂತ, ಬಟ್ ಎಷ್ಟು ಅಂದರೆ ನನಗೆ ಊಟ ಮಾಡಿಸಿದ್ದಾರೆ, ಅಂದರೆ ಅಮ್ಮನ ಥರನೇ ನಂಗೆ ನೋಡ್ಕೊಂಡಿದ್ದಾರೆ. ಸೊ ಅದಕ್ಕೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಅನಗ ಕೂಡ ತುಂಬ ಅರ್ಥ ಮಾಡಿಕೊಂಡು ಎಲ್ಲೂ ಹಠ ಮಾಡದೆ, ಅಮ್ಮ ನಿಂಗೆ ಹುಷಾರಾಗತ್ತೆ, ಬೇಗ ಹುಷಾರಾಗು, ನಿನ್ಗೆ ಐಸ್ ಕ್ರೀಮ್ ತೆಗೆದುಕೊಡ್ತೀನಿ ಹೀಗೆ ಹೇಳ್ತಾಯಿದ್ಲು. ಸೊ ಮತ್ತು ಸ್ವಲ್ಪ ಹುಷಾರಾದಮೇಲೆ ನನಗೆ ಒಂದು ಸ್ವಲ್ಪ ಈ ಟೊಮೆಟೊ ಸಾರು ಮತ್ತು ಅನ್ನ ಮಾಡಿಕೊಂಡು ಊಟ ಮಾಡಿದಾಗ ಆ ಒಂದು ಆಹಾರದ ಮಹತ್ವ ಗೊತ್ತಾಯಿತು. ಎಷ್ಟು ರುಚಿ ಅನಿಸ್ತಾ ಇತ್ತು ಅಂದರೆ, ಆಹಾ ಆಹಾ ಎಷ್ಟೊಂದು ರುಚಿಯಾಗಿದೆ ದೇವರೇ, thank you ಅಂತ ಹೇಳ್ತಾ ಇದ್ದೆ. ಹಾಗೆ ಆರೋಗ್ಯನ ನಾನು ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರಲ್ಲ, ಸೊ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಗೊತ್ತಾಯಿತು. ಹೀಗೆ ತುಂಬ ಕಲಿತೆ ಅಂತ ಹೇಳ್ಬೋದು. ಆ ಒಂದು ಆಹಾರದ ರುಚಿ, ಒಂದು ಜೀರಿಗೆ ರುಚಿ ಕೂಡ ಗೊತ್ತಾಯಿತು. ಒಂದು ಕಿಚಡಿ ಮಾಡಿಕೊಟ್ಟಾಗ ಆ ಜೀರಿಗೆ ರುಚಿ ಕೂಡ ನನಗೆ ಆಹಾ ಏನು ಸ್ವಾದ ಅಂತ ಅನ್ನಿಸ್ತಾ ಇತ್ತು. ಆಹಾರದ ಮಹತ್ವ, ಆರೋಗ್ಯದ ಮಹತ್ವ, ಒಂದು ಗಂಡನ ಪ್ರೀತಿಯ ಮಹತ್ವ ಎಲ್ಲನೂ ಕೂಡ ನಾನು ಕಲ್ಸೋದಿಕ್ಕೆ ಈ ಒಂದು ಕಾಯಿಲೆ ಅಥವಾ ಒಂದು ಇದು ಬಂದಿತ್ತು ಅಂತ ನಾನು ಅಂದ್ಕೊಳ್ತೀನಿ. ಸೊ thanks ಹೇಳ್ತೀನಿ ನನ್ನ ಹೊಟ್ಟೆ ನೋವು ಕೂಡ. ನಾನು ಇವಾಗ ಆರೋಗ್ಯವಾಗಿದ್ದೀನಿ. ಸೊ ಏನೇ ಬಂದರೂ ಕೂಡ ಅದೊಂದು ಪಾಠ ಕಲ್ಸೋಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ಸೊ ಇದು ಕೂಡ ನನಗೊಂದು ಒಳ್ಳೆ ಪಾಠನ ಕಲಿಸ್ತು. ಆರೋಗ್ಯ ನೋಡ್ಕೋಬೇಕು, ಎಲ್ಲರ ಜೊತೆ ಪ್ರೀತಿಯಿಂದ ಇರಬೇಕು, ಯಾವ ಕ್ಷಣಕ್ಕೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇದು ನಾನು ಕಲ್ತಿರೋ ಪಾಠ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.